ಈ ಸಮಾರಂಭ ತುಂಬ ಗ್ರ್ಯಾಟಿಟ್ಯೂಡ್ ಆಗಿ ಬದಲಾಗಿದೆ. ಅಂದರೆ ಎಲ್ಲರೂ ಅವರ ಗ್ರ್ಯಾಟಿಟ್ಯೂಡ್ನ ತುಂಬ ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡಿದ್ದಾರೆ. ನಮ್ಮ ಹೀರೋ ಇರ್ಬೋದು, ನಮ್ಮ ಹೀರೋಯಿನ್ Shravya ಅವರು ಇರ್ಬೋದು, ಆಮೇಲೆ Yethiraj ಇರ್ಬೋದು, ಎಲ್ಲರೂ ಅವ್ರವ್ರ ಗ್ರ್ಯಾಟಿಟ್ಯೂಡ್ನ ತುಂಬ ಚೆನ್ನಾಗಿ ಹಂಚ್ಕೊಂಡಿದ್ದಾರೆ. ಅದು ಮಾದರಿ ಆಗಿರಬೇಕು ಇವತ್ತು ಬರ್ತಾ ಇರುವಂಥ ಹೊಸ ನಟರಿಗೆ, ನಟಿಯರಿಗೆ, ಇಡೀ ಟೆಕ್ನಿಷಿಯನ್ಸ್ಗೆ ಎಲ್ರಿಗೂ ತಾವು ಬೆಳೆದು ಬಂದಿರುವಂಥ ರೂಟ್ನ ಮರಿಬಾರ್ದು ಅನ್ನೋದು ಈ ಸಮಾರಂಭದಲ್ಲಿ ತುಂಬ ಚೆನ್ನಾಗಿ ಆಗಿದೆ. ಯತಿಯವರು ಬಗ್ಗೆ ಹೇಳಬೇಕಂದ್ರೆ ತುಂಬ ಸಿನಿಮಾಗಳನ್ನು ನೋಡಿದ್ದಾರೆ, ತುಂಬ ಸಿನಿಮಾಗಳನ್ನು ಕಲಿತಾ ಇದ್ದಾರೆ, ಬುಕ್ಗಳನ್ನು ಓದಿದ್ದಾರೆ, ತುಂಬ ಸಾಕಷ್ಟು ಸಿನಿಮಾಗಳ ಬಗ್ಗೆ ತಿಳ್ಕೊಂಡಿದ್ದಾರೆ. ತುಂಬ ಒಳ್ಳೊಳ್ಳೆ ಏನು ಕತೆಗಳು ಅವ್ರ ಹತ್ರ ಇದ್ದಾವೆ. ತುಂಬ ಒಳ್ಳೆ ವಿಷಯ ಅದು. ಒಳ್ಳೊಳ್ಳೆ ಸಿನಿಮಾಗಳು ಅವರಿಂದ ಬರಲಿ. ಇವತ್ತು ಮೂಡಿರುವಂಥ ಎರಡು ಸಾಂಗು ಮತ್ತು ಟೀಸರು ತುಂಬ ಚೆನ್ನಾಗಿದೆ. ಒಳ್ಳೇದಾಗಲಿ ಇಡೀ ಟೀಮ್ಗೆ. ಆಲ್ the best ಹೇಳ್ತೀನಿ. Thank you.
Thank you, thank you so much.
ಒಂದು ವಿಚಾರ ಮರ್ತ್ಬಿಟ್ಟೆ. ಇವತ್ತು ಮುಖ್ಯ ಭೂಮಿಕೆ ಆಡಿಯೋ ಅಲ್ವಾ, ಮ್ಯೂಸಿಕ್ ಡೈರೆಕ್ಟರ್ ಮಾತಾಡಲಿಲ್ಲ ಅಂದರೆ ಎಂಡ್ ಆಗಲ್ಲ ಅದು. ತುಂಬ ಚೆನ್ನಾಗಿ ಮಾಡಿದ್ದೀರ, ತಮಾಷೆ ಅಲ್ಲ, I am not joking. ನಾನು ಭಾಳಷ್ಟು ಜನ ಮ್ಯೂಸಿಕ್ ಡೈರೆಕ್ಟರ್ಗೆ ಬೆಂಗಳೂರು ಲೈಫ್ ಕೊಟ್ಟಿದ್ದೀನಿ. ನಿಮ್ಮದು ಡಿಫ್ರೆಂಟ್ ಆಗಿದೆ, ಕಲರ್ಫುಲ್ ಆಗಿದೆ, ನಿಮ್ಗೆ ತುಂಬ ಭವಿಷ್ಯ ಇದೆ ಅಂತ ಅನ್ಸುತ್ತೆ. ಯಾಕಂದರೆ ಆ ಸಾಂಗ್ ತೊಗೊಂಡಿದ್ದ ರೀತಿ, ರೀ ರೆಕಾರ್ಡಿಂಗ್ ಆಗಲಿ, everything is excellent. You are going to become one of the best music director of Kannada industry. I wish you all the best.